ಸೊ ಇಡೀ ವಿಚಾರದಲ್ಲಿ ಅಬ್ರಹಾಂ ಅವರೇ, ಈಗ ಪಾರ್ವತಮ್ಮ ಅವರು ಈ ಥರ ಅರ್ಜಿ ಹಾಕೊಂಡಿದ್ದಾರೆ, ಅವರ ಸಹೋದರನ ಕಡೆಯಿಂದ ಜಮೀನು ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಬದಲಿ ನಿವೇಶನ ಹಂಚಿಕೆ ಆಯಿತು, ಬೆಲೆ ಬಾಳುವ ಏರಿಯಾದಲ್ಲಿ ಹಂಚಿಕೆ ಆಯಿತು ಅಂತ ವಿಷಯ ಇದ್ದಾಗ ಇಲ್ಲಿ ಪಾರ್ವತಮ್ಮ ಅವರ ಪತಿಯಾಗಿ siddaramaiah ನವರು ಒಬ್ಬ ರಾಜಕಾರಣಿ ಆಗಿರೋದು, ಮುಖ್ಯಮಂತ್ರಿ ಆಗಿರೋದು ತಪ್ಪ?
ramakanth, ಒಂದು ಕ್ಲಾರಿಫಿಕೇಶನ್ ಇಲ್ಲ
ಅದಕ್ಕೆ ತಂದುಬಿಟ್ಟು ಅವ್ರ ಫ್ಯಾಮಿಲಿಲಿ ಏನು ನಡೀಲಿ, ಏನೇ ಆದರೂ ತಂದು ತಂದು siddaramaiah ಅವ್ರ ತಲೆ ಕಟ್ಟಿಬಿಡೋದಾ?
ಇಲ್ಲ, ನಾನು ನಾನು ಕೇಳ್ತಾ ಇರೋದು ನಿಮ್ಮದು ಪ್ರಭಾವ ಇಲ್ಲದೆ ಈ ಅನಾಧಿಕೃತವಾಗಿ ಸೇಲ್ ಡೀಡ್ ಆಗಿರ್ತದಪ್ಪ, ಮಲ್ಲಿಕಾರ್ಜುನ್ ಸ್ವಾಮಿ ಅವ್ರ ಜೊತೆ ಮಾಡಿರ್ತಾರೆ, ಅಲ್ಲ ಮಾಡಿರ್ತಾರೆ, ಸೇಲ್ ಡೀಡ್ ಮಾಡಿರ್ಬೋದು.
ಓಕೆ, ಹ್ಞೂ ಹ್ಞೂ ಪ್ರಾಸಿಕ್ಯೂಟ್ ಮಾಡಿ ಮಲ್ಲಿಕಾರ್ಜುನ ಸ್ವಾಮಿ ಅವ್ರನ್ನ ಪ್ರಾಸಿಕ್ಯೂಟ್ ಮಾಡಿ, ವಿಚಾರಣೆ ಮಾಡಿ ಮಲ್ಲಿಕಾರ್ಜುನ ಸ್ವಾಮಿ ಅವ್ರನ್ನ ಕರ್ಕೊಂಡು ಬನ್ನಿ ಅವ್ರನ್ನ.
ನಾನು ಕೇಳ್ತಾರೋ ನೈಂಟಿ ಏಯ್ಟಲ್ಲಿ ನೈಂಟಿ ಏಯ್ಟಲ್ಲಿ ಅದು ತರ್ತಾ ಇದ್ದೀವಿ.
ಓಕೆ, ಹ್ಞೂ
ನೈಂಟಿ ಏಯ್ಟಲ್ಲಿ ಡಿನೋಟಿಫೈ ಆದಾಗ ನೀವು ಡಿ ಸಿ ಎಮ್ ಆಗಿರ್ತೀರಾ, ಈ ಕನ್ವರ್ಷನ್ ಆದಾಗ ಡಿ ಸಿ ಎಮ್ ಆಗಿರ್ತೀರಾ, ಅಲ್ಲಿ ನಮಗೂ ಅದಕ್ಕೂ ಕನೆಕ್ಷನ್ ಇಲ್ಲ ಅಂತ ಹೇಳ್ತೀರಾ.
ಡಿ ಸಿ ಎಮ್ ಹ್ಞೂ ಹ್ಞೂ
ಬಟ್ ಇಲ್ಲಿ ನಿಮ್ಮ ಬಾಮೈದನ ಜಮೀನಲ್ವ ಇದು ಕನ್ವರ್ಷನ್ ಆಗಿದ್ದು, ಡಿ ಸಿ ಹೋಗ್ಬಿಟ್ಟು ಸುಮ್ಮನೆ ಕೊಟ್ಬಿಡ್ತಾರ?
ಓಕೆ, ಹ್ಞೂ
ಏ ಅಲ್ಲಿ ಅಗ್ರಿ ಕೃಷಿ ಭೂಮಿ ಇದೆ ರೀ, ಕನ್ವರ್ಷನ್ ಕೊಡ್ಬೋದು ಅಂತ.
ಹ್ಞೂ
ಇಲ್ಲಲ್ಲ, ಕೃಷಿ ಭೂಮಿ ತಹಸೀಲ್ದಾರ್ ಹೋಗಿ ಕೊಡ್ತಾರ?
ಓಕೆ, ಹ್ಞೂ ಹ್ಞೂ
ಅವ್ರಿಗೆ ಭ್ರಮೆನಾ? ವಿತೌಟ್ ನಿಮ್ಮ ಪ್ರಭಾವ ಇಲ್ದಿರೆ ನಡೆದು ಬಿಡ್ತದ?
ಹ್ಞೂ
ನಿಮ್ಮ ಮನೆ ಒಳಕ್ಕೆ ನೀವು ತಗೊಳ್ಳೋ ಜಮೀನಿಗೆ ಯಾ
ಬೇರೊಂದು ಪಕ್ಷದ ಆಳ್ವಿಕೆ ಇದ್ದಾಗ ಅಬ್ರಹಾಂ ಅವರೇ, ಬೇರೊಂದು ಪಕ್ಷದ ಈಗ ಬೊಮ್ಮಾಯಿ ಅವರ ಆಳ್ವಿಕೆ ಇತ್ತಪ್ಪ, ತಹಶೀಲ್ದಾರರು ಡಿ ಸಿ ಅವರು ಹಾಗಾದರೆ ಬೊಮ್ಮಾಯಿ ಅವರ ಅಧೀನದಲ್ಲಿ ಇಲ್ಲದೆ ಅಥವಾ ಒಂದು ಸರ್ಕಾರದ ಅಧೀನದಲ್ಲಿ ಇಲ್ಲದೆ siddaramaiah ನವರ ಅಧೀನದಲ್ಲಿ ಇದ್ದುಕೊಂಡು ಆಪೋಸಿಷನ್ ಲೀಡರ್ ಆಗಿದ್ರು ಅನ್ನೋ ಕಾರಣಕ್ಕೆ ಅವ್ರ ಮಾತು ಕೇಳ್ಕೊಂಡು ಮಾಡಿದ್ರು ಅಂತ ನೀವು ಹೇಳೋದು?
ರೇಟ ಅದಕ್ಕೊಂದು ನಾನು ಹೇಳೋದು ಎರಡು ಸಾವಿರದ ಐದರಲ್ಲಿ, ಎರಡು ಸಾವಿರದ ಹತ್ತು ಇಪ್ಪತ್ತೊಂದಕ್ಕೆ ಬರ್ತೀನಿ ನಾನು.
ಓಕೆ, ಫೈನ್. ಹ್ಞೂ ಹ್ಞೂ
ಇದು ಹೆಂಗೆ ಅಂತ ಹೇಳಿದ್ರೆ ಸರಳವಾಗಿ ಎಲ್ರಿಗೂ ಅರ್ಥ ಆಗೋಂಗೆ ಮಾಡ್ಬೇಕಾರೆ, ಈಗ ಬಿರಿಯಾನಿ ಮಾಡ್ತಾರಪ್ಪ, ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ರು, ಫುಲ್ಲು ಬೆಂದ್ಬಿಡ್ತು, ಅದಕ್ಕೆ ದಮ್ ಹಾಕಬೇಕು ಅಂತಾರೆ.
ಹ್ಞೂ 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 ಹ್ಞೂ
ಇದು ಬೇಯಿಸಿ ಎಲ್ಲ ಮಸಾಲೆ ಹಾಕಿ ಎಲ್ಲ ಮಾಂಸ ಮೇ ಮೇಲೆ ಕೆಂಡ ಇಡಬೇಕು.
ಹ್ಞೂ ಮೇಲೆ ತೂಕ ಇಡಬೇಕು ಕೆಂಡ.
ಆ ಕೆಂಡ ಏ ಬಿರಿಯಾನಿ ರೆಡಿ ಆಗೈತೆ ತಗೊಳಯ ಕೆಂಡ ಇಡ ಅಂತ ಹೇಳಿದಾಗ ಈ ಬೊಮ್ಮಾಯಿ ಸರ್ಕಾರ ತಗೊಳ್ಳೋ ಕೆಂಡ ಇಡ್ತು.
ಹ್ಞೂ ಹ್ಞೂ
ಅದಕ್ಕೇನು ಗೊತ್ತಿತ್ತು ಆ ಬಿರಿಯಾನಿಯಲ್ಲಿ ಒಳಗೆ ನಾಯಿ ಮಾಂಸ ಆಯ್ತಾ ಇಲ್ಲ ಕುರಿ ಮಾಂಸ ಆಯ್ತಾ ಅಂತ.
ಹ್ಞೂ Then who has to be prosecuted?
Let everybody be prosecuted.
ಅಂತಿಮ ಮುದ್ರೆ ಒತ್ತಿದ್ಯಾರು? ಬೊಮ್ಮಾಯಿಯವರ, ಬಸವರಾಜ ಬೊಮ್ಮಾಯಿಯವರು.
ಅದು ಅದಕ್ಕೆ ನಾನೀಗ ಈಗ ಎರಡನೇ ಎರಡು ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ಇಸ್ವಿಯಲ್ಲಿ ಕೊಟ್ರಲ್ಲ, ಟ್ವೆಂಟಿ ಟೂ ಅಲ್ಲಿ ಕೊಟ್ರಲ್ಲ, ಆ ದಾಖಲೆಗಳಲ್ಲಿ ಯಾರ ಹೆಸರಿದೆ, ಯಾವ ಅಧಿಕಾರಿ ಇದನ್ನು ಇಶ್ಯೂ ಮಾಡ್ದ?
ಕೆಂಡ ಇಟ್ಟವ್ರು ಯಾರು? ಹ್ಞೂ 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 ಓಕೆ,
ಐದು ಒಂದು ಇಪ್ಪತ್ತೆರಡರಿಗೆ ಇದು ಅಲಾಟ್ಮೆಂಟ್ ಲೆಟರ್ ಕೊಡ್ತಾರೆ.
ಹ್ಞೂ
ಆವತ್ತು ಇಲ್ಲ ಅಲ್ಲಿ ಜಮೀನು, who gave it?
ಹ್ಞೂ Okay,
And ಇದರಲ್ಲಿ ಇನ್ನೂ ಮೋರ್ ಇಂಟ್ರೆಸ್ಟಿಂಗ್ ಇದೆ, ಅದು ಅದು ಅರ್ಥ ಆಗಲ್ಲ ಪಾಪ ಜನಕ್ಕೆ.
ಹ್ಞೂ
that's why ಈ ಅರ್ಥ ಆಗೋವಂಥದ್ದು ಮಾತ್ರ ನಾನು ಮೇಲ್ಬಿಡ್ತಾ ಇದ್ದೀನಿ.
ಹ್ಞೂ
ಈ ಟ್ವೆಂಟಿ ಲೆವೆನ್ ಟ್ವೆಂಟಿಗೆ ಕೊಡ್ತಾರಲ್ಲ ಅಲಾಟ್ಮೆಂಟ್, ನೀವು ನಮ್ಮ ಹತ್ರ ಅಲಾಟ್ಮೆಂಟ್ ಲೆಟರ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಉಲ್ಲೇಖ ಅದಕ್ಕೆ ಮುಂಚೆ ಏನಾಗಿದೆ, ಅವರಿಗೆ ಯಾವ ಆದೇಶದ ಮೇಲೆ ಅವರು ಇದನ್ನು ಅಲಾಟ್ ಮಾಡ್ತಾರೆ,
ಹ್ಞೂ
ಇವರಿಗೆ
ಹ್ಞೂ
ಕೊಡ್ತಾರಲ್ಲ
ಹ್ಞೂ
ಪರಿತ್ಯಾಜ್ಞ ಪತ್ರ, ಆ ಪತ್ರಕ್ಕೆ ಮುಂಚಿತವಾಗಿ ಇವ್ರು ಕೊಡ್ತಾರಪ್ಪ, ಯಾರು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ನೋಡ್ರಿ, ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಇವರು ಪತ್ರ ಬರೆದಿರ್ತಾರೆ, ಇವರ ಮುಖ್ಯಮಂತ್ರಿಗಳ ಮಿಸ್ಸಸ್ಸು.
ಹ್ಞೂ ಹ್ಞೂ
ಅದು ಇಪ್ಪತ್ತೈದು ಹತ್ತು ಇಪ್ಪತ್ತೊಂದಕ್ಕೆ ಕೊಟ್ಟಿರ್ತಾರೆ. ಎರಡು ದಿನದ ಬಿಟ್ಟು ಇಪ್ಪತ್ತ್ಮೂರಕ್ಕೆ ಪತ್ರ ಬರೀತಾರೆ. Note this, ಇದನ್ನು ಬೇಕಾಗಿರೋರು ಅಲ್ಲಿ ಕೇಳೋರು ಬೇಕಾದ್ರೆ ನೋಟ್ ಮಾಡ್ಕೋಬೋದು.
okay. ಹ್ಞೂ
ಪ್ರಾಧಿಕಾರದ ನಿರ್ಣಯ ಹದಿನೈದು ಎನ್ ಹನ್ನೆರಡು ಎರಡು ಸಾವಿರದ ಹದಿನೇಳು, ಮೂವತ್ತು ಹನ್ನೆರಡು ಎರಡು ಸಾವಿರದ ಹದಿನೇಳು ಮತ್ತು ಇಪ್ಪತ್ತು ಮೂರು ಇಪ್ಪತ್ತೊಂದು ಪ್ರಾಧಿಕಾರದ ನಿರ್ಣಯಗಳು.
ಹ್ಞೂ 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 ಓಕೆ
ಈ ಮೂರು ದಿನಾಂಕಗಳು ನೆನಪಿಟ್ಕೊಳ್ಳಿ.
ದಿನಾಂಕಗಳು ಹ್ಞೂ ಹ್ಞೂ ಇವತ್ತು ಒಂದನೇ ಇಸ್ವಿ.
ಮೂರನೇದು ಯಾವುದು? ಇಪ್ಪತ್ತು ಇಪ್ಪತ್ತು ಮೂರು ಇಪ್ಪತ್ತೊಂದನೇ ಇಸ್ವಿ.
ಹ್ಞೂ
ಮಾನ್ಯ ಆಯುಕ್ತರು ದಿನಾಂಕ ಸೋನ್ಸೋ.
ಹ್ಞೂ
ಅರ್ಜಿದಾರರ ಕೋರಿಕೆ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ನಾಲ್ ಹದಿನಾಲ್ಕು, ಅದು ಪರವಾಗಿಲ್ಲಪ್ಪ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟು ಇಪ್ಪತ್ತೈದು ಹತ್ತು ಇಪ್ಪತ್ತೊಂದು ನೆನಪಿಟ್ಕೊಳ್ಳಿ.
ಹ್ಞೂ ಓಕೆ.
ಅಲಾಟ್ಮೆಂಟ್ ಲೆಟ್ರಲ್ಲಿ ಏನಿದೆ?
ಹ್ಞೂ
ಅಲಾಟ್ಮೆಂಟ್ ಆಗಿದೆಯಲ್ಲ.
Okay.
I am again repeating, ನಿಮ್ಮ ಅಪ್ಲಿಕೇಶನು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದು, ನಿಮ್ಮ ಮೂರನೇ ಮೀಟಿಂಗ್ ಮೂಡ ಮೀಟಿಂಗ್ ಆಗಿರೋದು ಡಿಸೈಡ್ ಆಗೋದು ಇಪ್ಪತ್ತು ಮೂರು ಇಪ್ಪತ್ತೊಂದು.
ಹ್ಞೂ ಹ್ಞೂ ಓಕೆ. ಓಕೆ.
ಇಲ್ಲೇನು ಏನು ತೋರಿಸ್ತದೆ?
ಹ್ಞೂ
ಮಂಜೂರಾತಿ ಮಾಡಬೇಕಾಗಿತ್ತು. ಅದರಂತೆ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರ ಪ್ರಾಧಿಕಾರದ ನಿರ್ಣಯದಂತೆ ನಿಮಗೆ ಕೊಡ್ತಾ ಇದ್ದೀವಿ.
ಹ್ಞೂ ಓಕೆ.
ಅಲ್ರಿ, ಇಪ್ಪತ್ತು ಒಂದು ಹನ್ನೊಂದು ಇಪ್ಪತ್ತರಲ್ಲಿ ನಿರ್ಣಯ ಆಗ್ಬಿಟ್ಟಿದ್ದಿದ್ರೆ ಈ ಇನ್ನು ಮುಂದೂಡೋಣ, ಡಿಸೈಡ್ ಮಾಡೋದು ಬೇಡ ಈಗ ಅಂತ ಇಪ್ಪತ್ತೊಂದರಲ್ಲಿ ಹೇಳಿದ್ರಲ್ಲ, ಅದೇನು ಬಂತು?
ಹ್ಞೂ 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 ಓಕೆ.
ನಿಮ್ಮ ಅಲಾಟ್ಮೆಂಟ್ ಪ್ರಕಾರ ಇಪ್ಪತ್ತರಲ್ಲಿ ಆಗಿದೆಯಲ್ಲ.
ಓಕೆ.
ಸೊ ನಾನು ಅದನ್ನು ಹುಡುಕಿದೆ.
ಹ್ಞೂ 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 ಹ್ಞೂ
ಅದನ್ನು ಹುಡುಕಿದಾಗ ಇಲ್ಲಿ ಮುಂದೂಡ್ರಿ ಅಂತ ಹಾಕಿರ್ತಾರೆ ಇಪ್ಪತ್ತೊಂದರಲ್ಲಿ.
ಹ್ಞೂ Okay.
Twenty five ten two thousand twenty ಒನ್ನಿಗೆ ಮುಂದೂಡಲಾಗುತ್ತದೆ.
ಹ್ಞೂ
ಯಾರು? ಮಾಲೀಕರು, ಮಾಲೀಕರ ಕೋರಿಕೆ ಮೇರೆಗೆ ಅಂತ ಹಾಕ್ತಾರೆ.
ಹ್ಞೂ
ಯಾರು ಮಾಲೀಕರು ಅಲ್ಲಿ ಕೋರಿಕೆ ಮೇರೆಗೆ ಅಲ್ಲಿದ್ದಿದ್ದು?
ಹ್ಞೂ ಪಾರ್ವತಮ್ಮನವರು.
ಅಲ್ಲ, ಯತೀಂದ್ರ ಅವರು.
ಹ್ಞೂ Okay.
Is there in the meeting ಇದ್ದಾರೆ.
ಆ ಮೀಟಿಂಗಲ್ಲಿ ಅವ್ರು ಯತೀಂದ್ರ ಅವರು ಇದ್ದರು ಅಂತ. ಹ್ಞೂ ಅವ್ರ ಹೆಸರು ಹೆಸರು ಇದೆಯಾ ಅಲ್ಲಿ ಯತೀಂದ್ರ?
ನೆಕ್ಸ್ಟ್ ಇದೆ, okay, ಮೀಟಿಂಗಲ್ಲಿದ್ದಾರೆ.
Okay, fine fine. ಹ್ಞೂ ಓಕೆ.
ಅದಾದಮೇಲೆ ನಾನು ಇದನ್ನು ಹುಡುಕಿದೆ, ಇದೇಂಗ ಇದೆಲ್ಲ ಆದಮೇಲೆ ಪೋಸ್ಟ್ಪೋನ್ ಮಾಡ್ತಾರೆ, ನಿರ್ಣಯ ತಗೊಳ್ಳೋದು ಮುಂದೂಡೋಣ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಈ ಮೇಡಮು ಅಪ್ಲಿಕೇಶನ್ ಹಾಕ್ತಾರೆ.
ಹ್ಞೂ
ಇಲ್ಲಿ ಆಲ್ರೆಡಿ ಡಿಸೈಡ್ ಆಗಿದ್ರೆ ಇಪ್ಪತ್ತು ಹನ್ನೊಂದು ಇಪ್ಪತ್ತಕ್ಕೆ ಆಗ್ಬಿಟ್ಟಿದ್ದಿದ್ರೆ ಈ ಇಪ್ಪತ್ತೈದು ಹತ್ತು ಇಪ್ಪತ್ತೊಂದಕ್ಕೆ ನೀವು ಅರ್ಜಿ ಯಾಕೆ ಹಾಕಿದ್ರಿ?
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ
ನಿಮ್ಮ ಮಗ ಅಲ್ಲೇ ಇದ್ದ, ಈ ಮೀಟಿಂಗಲ್ಲೂ ಇದ್ದ, ಆ ಮೀಟಿಂಗಲ್ಲೂ ಇದ್ದ.
ಹ್ಞೂ Okay.
Where was the question of ಈ ಅಪ್ಲಿಕೇಶನ್ ಯಾಕೆ ಬಂತು?